ಕವಲೇದುರ್ಗದ ಟ್ರಿಪ್ಪು ಮುಂದುವರಿದ ಭಾಗ.
ಬಂದಿರಾ ಸರ್?
ಬೆಂಗಳೂರು.
ಏನು ಹೆಸರು ನಿಮ್ಮದು?
ಮಾಲ್ತೇಶ್ ಅಂತ.
ಎಷ್ಟು ಜನ ಬಂದಿರಾ ಸರ್?
11 ಜನ ಬಂದಿದ್ದೀವಿ. 7, 6 ಜನ ದೊಡ್ಡವರು, 5 ಜನ ಚಿಕ್ಕ ಮಕ್ಕಳು.
ಎಷ್ಟು ಸಮಯದಿಂದ ಬರ್ತಿದ್ದೀರಾ?
ಎಷ್ಟು?
ಎಷ್ಟು ಸಮಯದಿಂದ? ಎಷ್ಟು ಇದೇ ಫಸ್ಟ್ ಸಮಯನಾ?
ನಾವು ಫೋರ್ತ್ ಡೇ ಇದು ಟ್ರಿಪ್ ಮಾಡ್ತಾ ಇರೋದು.
ಹೌದಾ? ಇದೇ ಪ್ಲೇಸ್?
ಕರುಡಾಚೇರಿ ಇದು, ಅದು ಕರುಡಾಚೇರಿ ಇದು.
ಕೊಡಚಾದ್ರಿ.
ಕೊಡಚಾದ್ರಿ. ಕೊಡಚಾದ್ರಿ ಟ್ರಕ್ ಹತ್ಕೊಂಡ್ವಿ, ಬಂದ್ವಿ.
ಇಲ್ಲಿ ಎಷ್ಟು ಸಮಯ? ಇದು ಫಸ್ಟ್ ಟೈಮ್ ಹೌದಾ?
ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು.
ಹೇಗೆ ಅನಿಸ್ತಿದೆ?
ಚೆನ್ನಾಗಿದೆ. ಮಕ್ಕಳಿಗೆ, ಫ್ಯಾಮ್ಲಿಗೆ, ಹೆಣ್ಮಕ್ಳಿಗೆ ಹತ್ತಲಿಕ್ಕೆ ತುಂಬ ರಸ್ತೆ ಸರಾಗವಾಗಿದೆ.
ಹೇಳಿ ಸರ್, ಎಲ್ಲ ಗಲೀಜು ಮಾಡಬೇಡಿ ಅಂತ ಹೇಳಿ.
ಗಲೀಜು ಮಾಡೋದು ತುಂಬ ಗಲೀಜು ಮಾಡಬಾರ್ದು. ಇದು ತುಂಬ ಮುಖ್ಯವಾದದ್ದು. ಈಗ ಬರಬೇಕಾದ್ರೆ ಅಲ್ಲಿ ಎಂಟ್ರೆನ್ಸಿಗೆ ಆ ಪ್ಲಾಸ್ಟಿಕ್ ಎಲ್ಲ ಒಗೆದಿದ್ದಾರೆ. ಇದು ತಪ್ಪು.
ಹೌದು ಸರ್.
ಈ ಪರಿಸರವನ್ನು ನಾವು ಕಾಪಾಡ್ಕೋಬೇಕು.
ಹೌದು ಸರ್, ಹೌದು.
ಅದು ಅವಾಗ ನಮ್ಮನ್ನು ಕಾಪಾಡುತ್ತೆ. ನಾವು ಇದನ್ನೆಲ್ಲ ಗಲೀಜು ಮಾಡಿದರೆ ನಾಳೆ ನಮಗೆ ಬರಲಿಕ್ಕೆ ಹೇಸಿಗೆ ಆಗುತ್ತೆ. ಅದಕ್ಕೆ ದಯವಿಟ್ಟು
ಆಗ್ಬಿಡುತ್ತೆ ಅನ್ಸುತ್ತೆ.
ನೋಡಿ ಕೊಳ, ಕೊಳ ಚೆನ್ನಾಗಿದೆ ಅಲ್ವಾ? ಕೊಳ ಎಷ್ಟು ಚೆನ್ನಾಗಿದೆ ನೋಡಿ. ಎರಡು ಕೊಳ ಇದೆ ಇಲ್ಲಿ ಮೇಲೆ. ಕವಲೇದುರ್ಗದ ಕೋಟೆಯ ಒಳಗಡೆದು ನೀರು ಕೊಳ, ಸ್ವಿಮ್ಮಿಂಗ್ ಪೂಲ್ ಇರ್ಬೋದು ಇದು. ಹಾಗೆ ನೋಡಿಕೊಂಡು ನೋಡಿ, ನಮ್ಮ ಮಕ್ಕಳೆಲ್ಲ ಇಳಿತಾ ಇದ್ದಾರೆ ಈ ಕಡೆ ಸೈಡಿಗೆ. ಇದು ರಾಣಿ ಕೊಳ, ಸ್ವಿಮ್ಮಿಂಗ್ ಪೂಲ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ. ಕವಲೇದುರ್ಗ ಕೋಟೆದು ಮುಂದುವರೆದ ಭಾಗ ನಾನು ಹಾಕ್ತಾ ಇದ್ದೀನಿ ನೋಡಿ. ನಮ್ಮ ಫ್ರೆಂಡ್ಸು, ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದರು, ಹಾಕ್ತಿದ್ದೀನಿ. ಚೆನ್ನಾಗಿದೆ ಅಲ್ವಾ ನೋಡಿ. ಯಾರೆಲ್ಲ ನೋಡಿಲ್ಲ ಒಂದು ಸಲ ಹೋಗಿ ನೋಡಿ. ಇವಾಗ ನಾವು ಬಂದ್ವಿ ಕುಂದಾದ್ರಿ ಬೆಟ್ಟಕ್ಕೆ. ಕುಂದಾದ್ರಿ ಬೆಟ್ಟದಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಇಲ್ಲಿ ನಾವು ಹತ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಒಂದು 35-40 ಮೆಟ್ಲು ಹತ್ತಿದರೆ, ಸ್ಟೆಪ್ಸ್ ಹತ್ತಿದರೆ ಕುಂದಾದ್ರಿ ಬೆಟ್ಟ ಸಿಗುತ್ತೆ ನೋಡಿ. ಎಲ್ಲ ಹತ್ಕೊಂಡು ಹೋಗ್ತಿದ್ದಾರೆ ನಮ್ಮ ಕಡೆಯವರೆಲ್ಲನೇ. ಎಲ್ಲರೂ ಬರಲಿ ಅಂತ ಕೂತಿದ್ದಾರೆ. ವಾಶ್ರೂಮ್ ಎಲ್ಲ ಇದೆ ಅಲ್ಲಿ ಹೋಗಿ ಬರೋರಿಗೆ. ಹಾಗಾಗಿ ಕೆಲವರು ವಾಶ್ರೂಮಿಗೆಲ್ಲ ಹೋಗಿ ಬರ್ತಾಯಿದ್ದಾರೆ. ಇವಾಗ ನಾವು ಹತ್ತಾ ಇದ್ದೀವಿ ಮೆಟ್ಲು. ಬಂದೇ ಬಿಟ್ವಿ, ಬಂದೇ ಬಿಟ್ವಿ ನೋಡಿ. ಕುಂದಾದ್ರಿ ಬೆಟ್ಟದಲ್ಲಿ ಪಾರ್ಶ್ವನಾಥ ದೇವಸ್ಥಾನ ಇದೆ. ಹಾಗೆ ಸುತ್ತಲೂ ವ್ಯೂಸ್ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಒಂದೊಂದು ಇಷ್ಟು ಗುಡ್ಡದ ಮೇಲೆ ಮೂರ್ನಾಲ್ಕು ಕೊಳ ಇದೆ. ಎಲ್ಲದರಲ್ಲೂ ನೀರು ಎಷ್ಟು ಶುದ್ಧವಾಗಿದೆ ಅಂದರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಾನಲ್ಲಿ ಯಾರಿಗೋ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮಾಡಿದ್ದಾರೆ ನಮ್ಮ ಫ್ರೆಂಡ್ಸ್ ಯಾರೋ. ಹಾಗೆ ನನಗೆ ನೋಡಿ, ನನ್ನ ಮೊಬೈಲಲ್ಲೇ ಮಾಡಿದ್ದಾರೆ. ಇದು ದೇವಸ್ಥಾನ, ಪಾರ್ಶ್ವನಾಥ ದೇವಸ್ಥಾನ, ಕುಂದಾದ್ರಿ ಬೆಟ್ಟದಲ್ಲಿರುವಂಥ ಪಾರ್ಶ್ವನಾಥ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಶಿಲಾಸನ ಇದೆ ಒಂದು.
ಹಾಗೆ ಬನ್ನಿ, ದೇವಸ್ಥಾನದ ಒಳಗಡೆ ಹೋಗೋಣ ನಾವು. ನೋಡಿ, ಹೊರಗಡೆ ವ್ಯೂಸ್ ಎಷ್ಟು ಚೆನ್ನಾಗಿದೆ. ದೇವಸ್ಥಾನದ ಒಳಗಡೆ ಹೋಗೋಣ. ದೇವಸ್ಥಾನದ ಒಳಗಡೆ ಹೋದರೆ ಇವಾಗ ನಮಗೆ ಇಲ್ಲಿ ಏನು ಗೊತ್ತಾ, ಮೂರು ಬಾಗಿಲಿದೆ. ಎಲ್ಲ ಒಂದಕ್ಕಿಂತ ಒಂದು ತಗ್ಗವಾಗಿದೆ, ಅಂದರೆ ಎತ್ತರ ಇಲ್ಲ, ಎಲ್ಲ ತಗ್ಗ ಇದೆ. ಅಂದರೆ ಗೊತ್ತಲ್ಲ, ನಾವು ಬಗ್ಗಿ ಹೋಗಬೇಕು. ನೋಡಿ, ದೇವಸ್ಥಾನದೊಳಗೆ ಬಂದ್ವಿ. ಒಳಗೆ ಇಲ್ಲಿ ಶಾಂತತೆಯನ್ನು ಕಾಪಾಡಬೇಕು. ಬುದ್ಧ ಮತ್ತು ಪಾರ್ಶ್ವನಾಥ ಎಲ್ಲ ನೋಡಿ. ಇಲ್ಲಿ ಒಂದು ಪೀಠ ಇದೆ, ಸ್ವಾಮೀಜಿ ಕೂತ್ಕೊಳ್ತಾರೆ ಅನಿಸುತ್ತೆ. ನಾವು ಹೋದಾಗ ಅಲ್ಲಿ ಯಾರೂ ಇರಲಿಲ್ಲ, ಇರ್ತಾರೆ ಆ ಕಡೆ ಈ ಕಡೆ ಇದ್ದರು. ನೋಡಿ, ಇಲ್ಲಿ ನಮ್ಮ ಕಡೆ ಎಲ್ಲ ಕೂತಿದ್ದಾರೆ. ನಾನು ಬಗ್ಗಿ ಹೋಗ್ತಾ ಇದ್ದೀನಿ. ತುಂಬ ಚಿಕ್ಕದು ಬಾಗಿಲಿದು. ಎಲ್ಲ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದೀನಿ. ನೋಡಿ, ಎಷ್ಟು ಕೂಲಾಗಿದೆ ಅಂದರೆ ಎಲ್ಲ ಮರ, ಎಲ್ಲ ಕಲ್ಲಿನ ಕಂಬಗಳು, ಮರ ಅಲ್ಲ, ಕಲ್ಲಿನ ಕಂಬಗಳು ಎಷ್ಟು ಚೆನ್ನಾಗಿದೆ ಕೆತ್ತನೆ ಅಂದರೆ ಒಂದು ಚೂರು ಸಿಮೆಂಟು ಮುಟ್ಸಿಲ್ಲ ಇದಕ್ಕೆ, ಅಷ್ಟು ಚೆನ್ನಾಗಿ ಕೆಲಸ ಇದೆ. ಇದು ಎಷ್ಟೋ ವರ್ಷದಂತೆ ಪಾರ್ಶ್ವನಾಥ. ಅಲ್ಲಿ ಸ್ವಲ್ಪ ಹೊತ್ತು ನಾವು ಶಾಂತತೆಯನ್ನು ಕಾಪಾಡಿದ್ವಿ. ಸ್ವಲ್ಪ ಹೊತ್ತು ಮೌನವ್ರತ, ಮೌನವ್ರತ ಅಲ್ಲ, ಸುಮ್ಮನೆ ಮೌನವಾಗಿ ಧ್ಯಾನ ಮಾಡಿದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ. ಏನೂ ಬೆಳಕಿಲ್ಲ ಅಲ್ಲಿ, ಆದರೂ ಒಂಥರ ಬೆಳಕಿದೆ, ಒಂಥರ ಕೂಲ್ ಅಂದರೆ ಕೂಲು, ಐಸಲ್ಲಿಟ್ಟ ಹಾಗೆ ಕೂಲು. ಅಲ್ಲಿ ಕುತ್ಕೊಂಡ್ಬಿಟ್ರೆ ಎಷ್ಟು ಶಾಂತಿ ಸಿಗುತ್ತೆ ಅಂದರೆ ಹೇಳಲಿಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿ, ಪಾರ್ಶ್ವನಾಥ ಸ್ವಾಮಿ ಕೂತಿದ್ದಾನೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ, ಕ್ಲೀನಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾವು ಹೊರಗೆ ಬರೋಣ. ಹಾಗೆ ಹೊರಗೆ ಬರ್ತಾ ಇದ್ದೀವಿ ನೋಡಿ. ಹೊರಗಡೆ ಹಾಗೆ ಬರ್ತಾ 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 ಬ್ಯಾಕು ಬರ್ತಾ ಇದ್ದೀವಿ. ಎಲ್ಲ ಬ್ಯಾಕ್ ಸೈಡಿಗೆ ಬರ್ತೀವಿ ನೋಡಿ. ಕಂಬಗಳೆಲ್ಲ ಹೇಗಿದೆ ಅಲ್ವಾ, ಕಲ್ಲಿನ ಕಂಬಗಳು. ಬಂದ್ವಿ, ಫುಲ್ ಬ್ಯಾಕ್ ಬಂದ್ವಿ ನೋಡಿ. ಅಷ್ಟು ಹೊರಗೆ ಬಂದಮೇಲೆ.